ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ತುಂಬ ಶಕ್ತಿಶಾಲಿಯಾದಂಥ ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ. ಅದನ್ನು ಹೇಗೆ ಮಾಡೋದು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀವೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ಈ ಕ್ರಿಯೆ ಮಾಡೋದಕ್ಕೆ ನಿಮಗೆ ಬಿಳಿಯ ಹಾಳೆ ಬೇಕಾಗುತ್ತೆ. ಬಿಳಿಯ ಹಾಳೆ ಮೇಲೆ ಅವರ ಹೆಸರನ್ನು ಪ್ಲಸ್ ನಿಮ್ಮ ಹೆಸರನ್ನು ಬರಿಬೇಕು. ಬರೆದು ಆದ ಮೇಲೆ ದೇವರ ಮನೆಯಲ್ಲಿ ಈ ಕ್ರಿಯೆನ ನೀವು ಶುಕ್ರವಾರದ ದಿನ ಮಾಡಿ ನಡೆಯುತ್ತೆ. ದೇವರ ಮನೆಯಲ್ಲಿ ಪೂಜೆ ಪುನಸ್ಕಾರ ಮುಗಿದ ಮೇಲೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಆ ಬಿಳಿಯ ಹಾಳೆ ಮೇಲೆ ಏನು ಇಬ್ಬರು ಹೆಸರು ಬರೆದಿದ್ದೀರೋ ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ನಾನು ಏನು ಮಂತ್ರ ಕೊಡ್ತೀನೋ ಅದನ್ನು ನೂರ ಎಂಟು ಸಾರಿ ಪಠನೆ ಮಾಡಿ. ನೂರ ಎಂಟು ಸಾರಿ ಪಠನೆ ಮಾಡಿ ಆದ ಮೇಲೆ ಅದನ್ನು ಅಂತ ಮೂರು ಸಾರಿ ಅಭಿಮಂತ್ರಿಸಿ. ಅಭಿಮಂತ್ರಿಸಿ ಆದ ಮೇಲೆ ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಿ. ಇದನ್ನು ಮಾಡಿದ್ದೇ ಆದಲ್ಲಿ ಅವರು ಎಂಥ ಹಠಮಾರಿನೇ ಆಗಿದ್ರೂ ಸರಿ, ಆ ವ್ಯಕ್ತಿ ನಿಮಗೆ ವಶೀಭೂತರಾಗೋದ್ರಲ್ಲಿ ಸಂಶಯನೇ ನಿಮಗೆ ಬೇಡ. ಅವರಾಗ ಅವರೇ ಖುದ್ದಾಗಿ ನಿಮ್ಮ ಜೋಡಿ ಬರ್ತಾರೆ, ಮಾತಾಡ್ತಾರೆ. ಅದನ್ನು ಮಾಡಲು ಬೇಕಾಗಿರುವ ಮಂತ್ರ ಹೀಗಿದೆ: ಓಂ ಹೂಂ ಕ್ಲೀಂ ಹಮುಖಿ ಅಗಚ್ಚೆ ಅಗಚ್ಚೆ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಓಂ ಕ್ಲೀಂ ಅಮುಖಿ ಅಗಚ್ಚೆ ಅಗಚ್ಚೆ ಫಟ್ ಸ್ವಾಹ. ಕ್ರಿಯೆಯೆಲ್ಲ ಮುಗಿದ ಮೇಲೆ ಆ ಬಿಳಿಯ ಹಾಳೆಯನ್ನು ನಿಮ್ಮ ಜೇಬಿನಲ್ಲಿ ಇಟ್ಕೊಂಡ್ಬಿಡಿ ಸಾಕು. ಇಲ್ಲ ವ್ಯಾಲೆಟ್ ಇದ್ದರೆ ವ್ಯಾಲೆಟು, ಪರ್ಸ್ ಇದ್ದರೆ ಪರ್ಸು ಸಾಕು. ಆಮೇಲೆ ನೋಡಿ ನೀವು ಸ್ನೇಹಿತರೆ, ತುಂಬ ತುಂಬ ಒಳ್ಳೆಯದಾಗುತ್ತೆ. ಬೇರೆ ಯಾವುದೇ ಸಮಸ್ಯೆಗಳು ನಿಮಗೆ ಇರಲ್ಲ. ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ಇದನ್ನು ಮಾಡಿ ಖಂಡಿತ ಆಗುತ್ತೆ.